ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ತಂಡದ ವತಿಯಿಂದ ಹಾಗೂ ಔಸುಬಣ್ಣ ಮಹಾಜನತೆ ಕುಣಿಗಲ್ಲ ಜನತೆಯ ವತಿಯಿಂದ ಆದರದ ಸ್ವಾಗತ. ದಯವಿಟ್ಟು ಈ ನಮ್ಮ ಹುಡುಗರೆಲ್ಲ ಕೆಳಗಡೆ ಬನ್ನಿ, ಅವ್ರು ಮಾತಾಡ.
ಪುನೀತ್ ರಾಜ್ಕುಮಾರ್ ವಿನಾಯಕ ಗೆಳೆಯರ ಬಳಗ ಹೌದು. ನೀವು ಬಹಳ ಎಚ್ಚರಿಕೆಯಿಂದ ಇರ್ಬೇಕು. ಯಾಕಂತಂದ್ರೆ ಕಾರ್ಯಕ್ರಮ ಮಾಡೋದು ಬಹಳ ಕಷ್ಟ, ಲೋಪದೋಷ ಹುಡ್ಕೋರೆ ಜಾಸ್ತಿ ಅಲ್ವಾ? ನೀವೇನ್ ನಾಯಿಗಳ ತರ ಕಚ್ಚಾಡ್ತಾ ಇದ್ದೀರ ಅಲ್ಲ? ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ ಅಲ್ವಾ? ಒಂದೊಂದ್ ಟೈಮು ತಮಾಷೆ ಕೂಡ ಅಮಾಸೆ ಆಗಿ ಹೋಗ್ತೈತೆ. ಅಂದ್ರೆ ಒಂದ್ ವೇದಿಕೆ ಮೇಲೆ ಯಾರನ್ನಾದ್ರೂ ನಾವು ಹೋಗು ಅಂದವಾಗ ಅದನ್ನ ನಾವು ಸೀರಿಯಸ್ ಆಗಿ ಎತ್ಕೊಂಡ್ಬಿಟ್ಟವಾಗ ಅದು ಬೇರೆ ರೀತಿನೇ ಆಗುತ್ತೆ. ಆ ಕಾರಣಕ್ಕೆ ನೀವ್ ನೀವೇ ಅನುಸರಿಸ್ಕೋಬೇಕು, ನೀವೇನೆ ಅನುಸರಿಸನೆ ಮಾಡ್ಕೊಂಡು ಕಾರ್ಯಕ್ರಮ ಮುಂದುವರ್ಸ್ಬೇಕು. ಯಾಕಂತಂದ್ರೆ ಯಾರನ್ನು ಲೇ ಅಂತಂದ್ರೆ ಲೇ ಅನ್ನೋ ಕಾಲ ಇದು. ಅಣ್ಣ ಅಂದ್ರೆ ಅಣ್ಣ, ಕರೆಕ್ಟಾ? ಗೌರವ ಕೊಟ್ಟು ತಗೊಳೋದು ಗೌರವಸ್ಥರ ಲಕ್ಷ. ಕೆಲವರು ಅವಿವೇಕಿಗಳು ಕೇಳಿ ತಕೊಂತಾರೆ ನನಗೆ ಗೌರವ ಕೊಡ್ಬೇಕು ಅಂತ. ಅದು ಯಾವತ್ತಿಗೂ ಅದು ಮನ್ಸಿಂದ ಬರೋದಲ್ಲ. ಆಟ ಅನ್ನೋದ್ರಲ್ಲಿ ಎರಡ್ ತರ ಗೆಲುವೈತೆ. ಆಟಕ್ಕೋಸ್ಕರ ಆಡಿ ಗೆಲ್ಲೋದೈತೆ, ಮಾನವೀಯತೆಯಿಂದ ಆಡಿ ಗೆಲ್ಲೋದೊಂದೈತೆ ಅಲ್ವಾ? ಇವತ್ ನಾನು ಅದ್ ಗೆದ್ದಿದ್ದೀನಿ, ಗೆದ್ದಿರೋದಕ್ಕೆ ಬಿಗ್ ಬಾಸ್ ಸೀಸನ್ ಇವಾಗ ಸ್ಟಾರ್ಟ್ ಆದ್ರೂ ಇನ್ನೂ ಬಿಗ್ ಬಾಸ್ ಬರ್ತಾ ಐತೆ. ಆಮೇಲೆ ಈ ಜನ ತೋರ್ಸ್ತಕ್ಕಂಥ ಅಪಾರ ಪ್ರೀತಿಗೆ ನಾನು ಇವತ್ತು ಚಿರಋಣಿ.
ವೇದಿಕೆಯಲ್ಲಿ ಗುರುತಿಸ್ಬೇಕು. ಕಾರಣ ಏನಂದ್ರೆ, ನಾವ್ ಅವ್ರಿಗೆ ಸಪೋರ್ಟ್ ಮಾಡಕ್ ಆಗಿಲ್ಲ ಅಂದ್ರೂ ಅವ್ರ ಬೆನ್ನಿಂದ್ಗಡೆ ನಿಂತ್ಕೊಂಡ್ರೆ ಸಾಕು, ನಿಜವಾಗ್ಲೂ ಸಂತೋಷ ಆಗತ್ತೆ. ವರ್ತೂರ್ ಸಂತೋಷ್ ಅಣ್ಣ ಅವರು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆಯಿಂದನೂ ನಮಗೆ ಪರಿಚಯ ಇದ್ದಾರೆ. ಜೊತೆಗೆ ಒಂದೇ ಒಂದ್ ಮಾತು ಹೇಳ್ತೀನಿ, ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಅವ್ರೊಂದ್ ಮಾತು ಕೊಟ್ಟಿದ್ರು ನನ್ಗೆ, ಯೋಗೇಶ್ ಅಣ್ಣ ನಿಮ್ಮ ಆಶ್ರಮದಲ್ಲಿ ಒಂದು ಬಸವನ್ನ ಬಿಡೋಣ, ಅದನ್ನ ನಾನ್ ಕೊಡ್ತೀನಿ ಅಂತ ಹೇಳಿದ್ರು. ನಾವು ದುಡ್ಡು ಕೊಟ್ರೆ ಬಸವ ಸಿಕ್ತಿತ್ತು, ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಬಿಗ್ ಬಾಸ್ ಹೋದ್ರು, ಸ್ವಲ್ಪ ಕಾಂಟ್ರವರ್ಸಿ ಆಯ್ತು. ಅದಾದ್ಮೇಲೆ ನಾನೇನ್ ಅನ್ಕೊಂಡೆ, ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ದೇವ್ರ ಮನ್ಸನ್ನ ಯಾರ್ ಬೇಕಾದ್ರು ಗೆಲ್ಬೋದು, ಜನಗಳ ಮನ್ಸನ್ನ ಗೆಲ್ಬೇಕು ಅಂದ್ರೆ ತುಂಬಾ ಕಷ್ಟ. ಇವತ್ತು ಇಡೀ ಕುಣಿಗಲ್ ಜನತೆ ಇಷ್ಟೊಂದು ಪ್ರೀತಿ ತೋರಿಸ್ತಿರೋದಕ್ಕೆ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದಿದ್ದಕ್ಕೆ. ಈಗ ನಾವು ಮಾಡ್ತಿರೋ ಕೆಲವೊಂದು ಸಣ್ಣ ಪುಟ್ಟ ಸೇವೆಗಳನ್ನ ತಾವೆಲ್ಲ ಗುರುತಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಬಹಳ ಸಂತೋಷ ಆಗತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಬೀದಿ ಪಾಲಾದ ಎಷ್ಟೋ ಜನ ತಂದೆ ತಾಯಿಂದಿರ್ನ, ಅನಾಥರ್ನ, ನಿರ್ಗತಿಕರನ್ನ ನಾನು ಏನ್ ಕರಿತೀನಿ ಅಂದ್ರೆ ದೇವ್ರ ಮಕ್ಳು ಅಂತ ಕರಿತೀನಿ. ಆ ದೇವ್ರ ಮಕ್ಕಳ ರಕ್ಷಣೆಗೆ ಸಾಕಷ್ಟು ಅನಾಥಾಶ್ರಮದವರು ನಿದ್ದೆಗೆಟ್ಟು ಕೆಲಸ ಮಾಡ್ತಿದ್ದಾರೆ. ಅಂತದಕ್ಕೆ ಸಪೋರ್ಟ್ ಮಾಡಿ. ಇವತ್ತು ತಂದೆ ತಾಯಿ ಬೆಲೆ ಗೊತ್ತಿಲ್ದಿರುವಂತ ಕೆಲವು ಅವಿವೇಕಿಗಳು ತಂದೆ ತಾಯಿದಿರ್ನ ಬೀದಿ ತಳ್ತಾ ಇದಾರೆ, ಬಹಳ ಬೇಜಾರಾಗತ್ತೆ. ಅದು ಬೀದಿ ತಳ್ತಾ ಇರೋರು ಯಾರೋ ಗಾರೆ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು ಅಲ್ಲ, ಚೆನ್ನಾಗಿ ದುಡ್ಡಿರೋರು, ಕಾಸಿರೋರು, ಒಳ್ಳೆ ಬಂಗ್ಲೆ, ಸಂಬಳ ಸಾವಿರ ಸಾವಿರ ಲಕ್ಷ ಲಕ್ಷ ಬರುತ್ತೆ ಅಂತವ್ರೆ ತಂದೆ ತಾಯಿ ಬೀದಿ ತಳ್ತಿದ್ರೆ ಬಹಳ ಬೇಜಾರಾಗತ್ತೆ. ಒಂದೇ ಸೆಂಟ್ರಲ್ಲಿ.
ದಯವಿಟ್ಟು ನಮ್ಮ ಹುಡುಗರು ಮುಂದೆ ಬನ್ನಿ, ಜಾಗ ಮಾಡ್ಕೊಡಿ. ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕ ಕರೆಯೋಲೆಗೆ ಹೋಗ್ಬಿಟ್ಟು ನಮ್ಮ ಕಾರ್ಯಕ್ರಮ ಆಗಮಿಸಿದಂತ ಹಳ್ಳಿಕಾರ್ ಒಡೆಯರು ವರ್ತೂರ್ ಸಂತೋಷಣ್ಣನವರಿಗೆ ನಮ್ಮ ತಂಡದ.
ಅಲ್ಲೂ ಹಂಗೆ ಆನ್ ಸ್ಪಾಟ್ ಹೇಳಿದ್ ನಾನು, ಹೌದಪ್ಪ ನಮ್ಮ ಅಪ್ಪನಿಗೆ ನಾನೇ ಹುಟ್ಟಿರೋದು, ನೀವ್ ಯಾರಾದ್ರೂ ಹುಟ್ಟಿದ್ರ ಸಂಘದಲ್ಲಿ ಅಂತ. ಯಾವತ್ತಾಗ್ಲಿ ಮನ್ಸಿಂದ ಮಾತಾಡೋದು ಬೇಗ ತಲುಪುತ್ತೆ. ಯಾಕೆ ಹೇಳ್ತೀನಿ ಅಂದ್ರೆ, ಬಿಗ್ ಬಾಸ್ ನಾನು ಹೊರಗಡೆ ಬಂದ್ಮೇಲೆ.